ಅವರ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡೋಕೆ ನಾನು ಯಾರು? ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಷಯ ಇದ್ದರೆ ಮಾತಾಡ್ಬೋದು. ಅವರ ಪಕ್ಷದಲ್ಲಿ ಅವರು ಕೆಲವು ನಿರ್ಣಯಗಳು ಮಾಡ್ಕೊಂಡಿದ್ದಾರೆ, ಅದು ನಿರ್ಣಯ ಅವ್ರಿಗೆ ಸೇರಿದ್ದು, ನಮಗೆ ಸಂಬಂಧ ಇಲ್ಲ.
ಸರ್, ಈಗ ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡೋದು ಈಶ್ವರಪ್ಪನವರು.
ಅದು ಯಾರು ಇರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಅವ್ರ ಪಕ್ಷದಲ್ಲಿ ಅವ್ರು ತೀರ್ಮಾನ ಮಾಡ್ಕೋಬೇಕಲ್ಲ. ಅವ್ರ ಮನೆಗೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಆದ್ವಾನಿ ಅಂತವ್ರನ್ನೇ ಕಳಿಸ್ಬಿಟ್ರು.
ಭರತ್ ಲೋಗೋ ಡೌನ್ ಮಾಡು ಒಳಗಡೆ.
ಇನ್ನು ಇಲ್ಲಿರೋದು ಯಾರ ಲೆಕ್ಕ ಅವರಿಗೆ?
ಸರ್, ನಿನ್ನೆ ಕ್ಯಾಂಡಿಡೇಟ್ ಅನೌನ್ಸ್ಮೆಂಟ್ ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಇದು ಕೊಟ್ಟರು, ಎಕ್ಸ್ಪೋಸ್ ಕೊಟ್ಟರು, ನಮ್ಮ ಎಲ್ಲ ಚೇಂಜಸ್ ಆಗ್ತದೆ ಚೇಂಜಸ್ ಆಗ್ತದೆ ಅಂತ. ಆಲ್ಮೋಸ್ಟ್ ಇದ್ದವರನ್ನೇ ಕೊಟ್ಬಿಟ್ರು ಲಾಸ್ಟ್ ಕೊನೆಗೂ.
ಆರೋಪ ಇರುವಂತ ಶಾಸಕರಿಗೆ ಮನೆ ಹಾಕಿದ್ದಾರೆ ಅನ್ನುವಂಥ ಒಂದು ಆರೋಪ ಇರುವಂತದ್ದು ಸರ್.
ಸರ್, ಕಲಬುರಗಿಯಲ್ಲಿ ರೌಡಿ ಶೀಟರ್ಗೆ ಟಿಕೆಟ್ ಕೊಟ್ಟಿದ್ದಾರೆ ಸರ್. ಕಲಬುರಗಿಯಲ್ಲಿ ರೌಡಿ ಶೀಟರ್ಗೆ ಟಿಕೆಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನಂತೀರಿ ಸರ್?
ನಾವು ನಾವು ಸುದ್ದಿ ಮಾಡ್ಬೇಕಾ?
ಅಕ್ಕಿ ಕಳ್ಳು ಸಾಗಾಣಿಕೆದಾರನ್ ಕೊಟ್ಟವನೇ ಅಂತ ಅಲ್ವಾ ಎಲ್ಲೋ ಎಲ್ಲೋ ಯಾವುದೋ ಕ್ಷೇತ್ರದಲ್ಲಿ.
ಫೋಟೋ ಅವ್ರು ನಮ್ದಲ್ಲ,
ಹೌದು ಸರ್.
ಇನ್ನು ಏನು ಅವ್ರು ಹೇಳ್ತಕ್ಕಂಥ ವೇದಿಕೆ ಮೇಲೆ ಅವ್ರು ಏನು ಹೇಳ್ತಾರೆ ಅದಕ್ಕೂ ಕಾರ್ಯರೂಪಕ್ಕೆ ತರ್ತಕ್ಕಂಥ ಅವ್ರದ್ದು ವ್ಯತ್ಯಾಸ ಇರೋದು ಮೊದಲಿಂದಲೂ ನೋಡ್ತಾ ಇದ್ದೀವಿ.
ನಾವು ಸುದ್ದಿ.
ಅದರಿಂದ ಏನು ಅದಕ್ಕೇನು ಆಶ್ಚರ್ಯ ಪಡೋಂಥದ್ದೇನಿಲ್ಲ.
ಏ ಬ್ರದರ್, ಮೊಬೈಲ್ ತೆಗಿ.
ಅವ್ರ ಜೊತೇಲಿ ಇರೋರೇ ಈಗ ಕಾಳಸಂತೆಕೋರರು, ಬೆಟ್ಟಿಂಗ್ ದಂಧೆ ನಡೆಸೋರು ಅಂಥವ್ರನ್ನೇ ಇಟ್ಕೊಂಡಿರೋದು ಅವರು.
ಸರ್, ಈಗ ಭಿನ್ನಮತ ಇರೋರನ್ನ ನಿಮ್ಮ ಪಕ್ಷಕ್ಕೆ ತಗೊಳ್ತೀರಾ ಸರ್ ಅಲ್ಲಿ?
ಸರ್, ಈಗ
ಕೆಲವರು ಜನತಾ ಪರಿವಾರದಲ್ಲೇ ಇದ್ದು ಬಿ ಜೆ ಪಿಗೆ ಹೋದಂಥವ್ರು ಇದ್ದಾರೆ. ಅವ್ರಿಗೀಗ ರಿಯಲೈಸೇಷನ್ ಆಗ್ತಿದೆ. ಜನತಾ ಪರಿವಾರದಿಂದಲೇ ಬೆಳೆದಂಥವ್ರು ಅವರೆಲ್ಲ, ಅಂಥವ್ರು ಬಂದು ತಗೋತೀವಿ.
ಸರ್ ಈಗ ಈಗ ಅರಸೀಕೆರೆ ಶಾಸಕರಿರ್ಬೋದು, ನಿಮ್ಮ ಜೊತೆಗೆ ಇದ್ದಂಥವ್ರು ಅಂಥವ್ರು ಕೆಲವು ವೈಮನಸ್ಸಿನ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿರುವಂಥ
ಹಾಂ, ಯಾವ ವೈಮನಸ್ಸು ಇಲ್ಲ, ಯಾವ ವೈಮನಸ್ಸು ಇಲ್ಲ.
ಹೌದು, ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್.
ಅವ್ರದ್ದು ಅಜೆಂಡಾಗಳೇ ಬೇರೆ. ಎರಡು ವರ್ಷದಿಂದ ಇತ್ತು ಹೋಗಿದ್ದಾರೆ. ನಮ್ಮಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ಇವತ್ತು ಗೊತ್ತಾಗಲ್ಲ, ಇನ್ನೊಂದು ಎರಡು ವರ್ಷ ಹೋದರೆ ಗೊತ್ತಾಗುತ್ತೆ. ಆಮೇಲೆ ಅವರೇ ಮಾತಾಡ್ತಾರೆ.
Sir, Y S V Datta ಅವರು ಸರ್.
sir, ಈಗ ವೈ ಎಸ್ ವಿ ದತ್ತ ಅವರು ಸರ್ ಕಾಂಗ್ರೆಸ್ ಹೋಗಿದ್ರು, ಅಲ್ಲೂ ಕೂಡ.
ನನಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ನಂಗೆ ಗೊತ್ತಿಲ್ಲ.
ಸರ್.
ಸರ್, ಉತ್ತರ ಉತ್ತರ ಕನ್ನಡ ಜಿಲ್ಲೆ ಎಷ್ಟು ನಿರೀಕ್ಷೆ ಇಟ್ಕೊಂಡಿದೆ ಸರ್?
ನಾವು ಉತ್ತರ ಕನ್ನಡ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಕನಿಷ್ಠ ಮೂರರಿಂದ ನಾಲ್ಕು ಸ್ಥಾನ ಹೋದರೆ ಗೆಲ್ಲಬಹುದು ಅಂತಕ್ಕಂಥ ಒಂದು ವಾತಾವರಣ ಇದೆ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು
ಭರತ್ ಹಿಂದೆ ಬಾ. ಭರತ್
ಹಾಂ ಹಾಂ ಗೊತ್ತಿಲ್ಲ.
ಅಸಮಾಧಾನವನ್ನು ತೋರ್ಕೊಂಡಿದ್ದಾರೆ ಸರ್. ಏನಾದರೂ ನಿಮ್ಮ ಜೊತೆ ಏನಾದ್ರು ಸಂಪರ್ಕ ಮಾಡಿ?
ಅವರು ಪಕ್ಕ B J P R S ಎಸ್ಗೆ ಸಂಬಂಧಪಟ್ಟವರು.
Bharat ಮುಖ ಬರ್ತದೆ ಹಿಂದೆ ಬಾ.
ಅವರು ಆ ಪಕ್ಷ ಬಿಡ್ತಾರೆ ಅನ್ನೋದೇ ಯಾರೂ ನಂಬೋಕ್ಕಾಗಲ್ಲ.
ಭರತ್.
B J P R S ಎಸ್ಗೆ ಸಂಬಂಧಪಟ್ಟವರು. ಅವರು ಆ ಪಕ್ಷ ಬಿಡ್ತಾರೆ ಅನ್ನೋದೇ ಯಾರೂ ನಂಬೋಕ್ಕಾಗಲ್ಲ ಅಂತ ಮುಂದೆ ನೋಡೋಣ.
ಸರ್, ಕಾಗೇರಿ ಬಗ್ಗೆ ಸಾಕಷ್ಟು ಅಸಮಾಧಾನ ಇದೆ ಇಲ್ಲಿ.
ಸರ್, ಒಂದು ಬಂದರೆ ನೀವು
ನೀವು ಯಾವ ರೀತಿ
ಇಲ್ಲದೇ ಇರ್ತಕ್ಕಂಥದ್ದನ್ನು ನಾನು ಯಾಕೆ ಚರ್ಚೆ ಮಾಡೋದು?
ಸರ್ ಬಂದರೆ welcome ಮಾಡ್ತೀರಾ
ಆಗದೇ ಇರ್ತಕ್ಕಂಥದ್ದನ್ನು ಚರ್ಚೆ ಮಾಡೋದು ಅನವಶ್ಯಕ.
ಸರ್? ಬಂದರೆ welcome ಮಾಡ್ತೀರಾ ಅಂತ
ಇಲ್ಲ, ಗೊತ್ತಿಲ್ಲ, ನೋಡೋಣ
ಸರ್ ಈಗ
ಸರ್, ಕಾಗೇರಿ ಮೇಲೆ ಇರ್ತಕ್ಕಂಥ ಅಸಮಾಧಾನಗಳನ್ನು ಹೇಗೆ ಮತಗಳಾಗಿ ಪರಿವರ್ತನೆ ಮಾಡ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತೀವಿ ಸರ್?
ಪರಿವರ್ತನೆ ಮಾಡ್ತೀರಾ ಸರ್?
ನೋಡೋಣ. ಇವತ್ತೆಲ್ಲ ಬಂದಿದ್ದೀನಲ್ಲ, ಖುದ್ದು ನಮ್ಮ ಕ್ಯಾಂಡಿಡೇಟ್ ಜೊತೆ ಚರ್ಚೆ ಮಾಡಿ.
ಸರ್ ಈಗ B J P ticket ಆಕಾಂಕ್ಷಿಗಳೇನಿದ್ರು ಅವರಲ್ಲಿ ಭಾಳಷ್ಟು ಜನ ತಪ್ಪಿಸ್ಕೊಂಡು ಅಂತಾರೆ. ಅಂಥದ್ರಲ್ಲಿ ಈಗ ಅಸಮಾಧಾನಗಳಿದ್ದಾವೆ. ಕೆಲವರು ಭಾಳಷ್ಟು ಜನ ಈಗ ಜೆ ಡಿ ಎಸ್ ಅಥವಾ ಕಾಂಗ್ರೆಸ್ ಈ ಇದಕ್ಕೆ ಹಾರುವಂಥ ಇದು ಕೇಳಿ ಬರ್ತಾ ಇದೆ
ಉದಯ
ಅಲ್ಲ, ನಾನು
ಇರೇ ಕ್ಯಾಮ್ರಾ
ಸರ್.
ಲೋಗೋ ಡೌನ್ ಮಾಡು.
ನಿಮ್ಮನ್ನು ಯಾರು
ಇರೇ ಕ್ಯಾಮ್ರಾ
ಹೇಳಿದ್ನಲ್ಲ ಹೇಳ ಹೇಳಿದ್ನಲ್ಲ ಬ್ರದರ್, ಜನತಾ ಪರಿವಾರದಿಂದ ಬೆಳೆದು ಸಾ ಎರಡು ಸಾವಿರದ ನಾಲ್ಕರಲ್ಲಿ ಭಾಳ ಜನ ಬಿ ಜೆ ಪಿಗೆ ಕಾಂಗ್ರೆಸ್ಗೆ ಹೋಗಿದ್ದರು.
ಸಂಪರ್ಕಿಸಿದ್ದೀರಾ
ಅಂಥವರು ಇವತ್ತು ಟಿಕೆಟಿಗೆ ಏನೋ ಅವ್ರಿಗೆ ಕ ಮೋಸ ಆಗಿದೆ, ಜನತಾ ಪರಿವಾರದಿಂದ ಹೋಗಿ ಬಿ ಜೆ ಪಿಯಲ್ಲಿದ್ದಂಥವ್ರು ಅವರು ಜ ಈಗ ಮತ್ತೆ ವಾಪಸ್ಸು ಜನತಾ ಪರಿವಾರದ ಗೂಡಿಗೆ ಬರ್ಲಿಕ್ಕೆ ತಯಾರಾಗಿದ್ದಾರೆ.
ಮುಖ ತೆಗಿರೋ ಮಾರಾಯ.
ಅಂಥವ್ರನ್ನ ಈಗಾಗಲೇ ನಿನ್ನೆಯಿಂದ ಚರ್ಚೆ ಮಾಡ್ತಾ ಇದ್ದಾರೆ.
ಸಮೇತರ
ಬಹುಶಃ ಇನ್ನೊಂದು ಎರಡು ದಿವಸದಲ್ಲಿ ನಿಮಗೆ ಯಾರ್ಯಾರು ಬರ್ತಾರೆ ಅನ್ನೋದು ಪಟ್ಟಿ ಬೇಕು.
ಬ್ಲ್ಯಾಕ್ ಲೈಟ್
ಸಾಯಂಕಾಲದೊಳಗೆ ನಾಳೆ ಒಳಗೆ ಗೊತ್ತಾಗುತ್ತೆ.
ಸರ್? ಹಳೆ ಮೈಸೂರು ಭಾಗ ಮತ್ತು ಮಂಡ್ಯ ಈ ಭಾಗದಲ್ಲಿ ಸರ್, ಈಗ ಸುಮಲತಾ ಅವರು ಕೂಡ ಈಗ ಬಿ ಜೆ ಪಿಯಲ್ಲಿ ಇರುವಂಥದ್ದು.
ನಮ್ಮ ಅಕ್ಕ ಏನ ಮಗಲ್ ಕರೆಕ್ಟ್ ಮಗಲ್ ತಕ್ಲಿ ಒಟ್ಟು ಸಾಯನಿ ಮಾಡ
ಯಾಕೆಂದರೆ ನಿಮ್ಮ ಹಿಡಿತ ಆ ಭಾಗದಲ್ಲಿ ಹೆಚ್ಚಿರುವಂಥದ್ದು.
ಮುಖನೇ ಕಾಣೋದಲ್ಲ ನನಗ.
ಏನ್ ಕಾಣೋದಿಲ್ಲ ಸರ್, ಒಂದ್ ಕಣ್ಣಲ್ಲಿ ನೋಡ್ತೇವೆ ಮತ್ತೆ.
ಅದರಲ್ಲಿ ಈಗ ಬಿ ಜೆ ಪಿಯ ಕಡೆ ಹೆಚ್ಚು ವಾಲ್ತ ಏನು ಹೇಳ್ತೀರಾ ಸರ್ ಕ್ಷೇತ್ರ ಬಗ್ಗೆ?
ಹಾಕ ಒಂದೊಂದು ಹಾಕ.
ಎಲ್ಲಿ ವಾಲಿದೆ? ಜನತಾ ಪರಿವಾರದಲ್ಲಿ ಇದ್ದವ್ರನ್ನ ಅವ್ರು ತಗೊಂಡು ಕೆಲಸ ಕ್ಯಾಂಡಿಡೇಟ್ ಮಾಡ್ಕೊಂಡಿರೋದಲ್ವ. ಮಂಡ್ಯದಲ್ಲಿ ನಾಲ್ಕು ಅಭ್ಯರ್ಥಿಗಳು ಜನತಾದಳದ ಪ್ರಾಡಕ್ಟ್ ಏನಿದ್ದು ಅಂಥವ್ರನ್ನೇ ತಗೊಂಡಿದ್ದಾರೆ. ಅವ್ರು ತಗೊಂಡು ನಿಲ್ಸ್ಕೊಂಡು ಅವ್ರು ಕ್ಯಾಂಡಿಡೇಟಲ್ಲಿದ್ದರು, ಜನತಾದಳದಲ್ಲಿ ಬೆಳೆದಂಥ ಕುಟುಂಬಗಳಿಂದ ತಗೊಂಡಿದ್ದಾರೆ. ನೋಡೋಣ ಮುಂದೆ ಜನ ಏನು ತೀರ್ಮಾನ ಮಾಡ್ತಾರೆ.
ಸರ್? ನಿಮ್ಮದೇ ಸರ್ ಶಿವಲಿಂಗೇಗೌಡರು ಅಂತವರೆಲ್ಲ ನಿಮ್ಮಿಂದ ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಕೊಂಡ್ರು ಸರ್.
ಆಯಿತು, ಹೋಗಿದ್ದಾರೆ, ಅವ್ರ ಬಗ್ಗೆ ಚರ್ಚೆ ಏನು, ಮುಗಿದೋಗಿರೋ ಕತೆ ಅಧ್ಯಾಯ.
ಸರ್ ಈಗ.
ಕುಮಾರಸ್ವಾಮಿ ಸ್ವಾಮಿ ಅವರು ಕಾಂಗ್ರೆಸ್ ಅವರು ಸೇರ್ಕೊಂಡು ಮುಖ್ಯಮಂತ್ರಿ ಆಗ್ತಾರ?
ಏನಮ್ಮ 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 ಹಾಂ,
ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಅವ್ರ ಜೊತೆ ಸೇರ್ಕೊಂಡು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರ?
ಅದರ ಅವಶ್ಯಕತೆ ಅದರ ಅವಶ್ಯಕತೆ ನನಗಿಲ್ವಲ್ಲ. ಸ್ವತಂತ್ರ ಸರ್ಕಾರ ತರಲಿಕ್ಕೆ ಓಡಾಡ್ತಾ ಇದ್ದೀನಿ.
ಆ ಯೋಚನೆಗಳೇ ಇಲ್ವಾ?
ನೂರಿಪ್ಪತ್ತ್ಮೂರು ಸ್ಥಾನ ಗೆಲ್ಲ ನೂರಿಪ್ಪತ್ತ್ಮೂರು ಕ್ಯಾಂಡಿಡೇಟ್ ಗೆಲ್ಲಿಸಲೇಬೇಕು ಅಂತ ನನ್ನ ಶ್ರಮ.